ಚಂದ್ರಕಾಂತ್ ಕ್ಯಾತನೂರ್ ಅಂತಾರಾಷ್ಟ್ರೀಯ ವಿಶ್ಲೇಷಕರು ನಮ್ಮ ಜೊತೆಗೆ ಕಲಬುರಗಿಯಿಂದ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ. ಟ್ರಂಪ್ ಕ್ಲೇಮನ್ನು ಯಾವ ರೀತಿ ನೋಡ್ತೀರಿ? ಭಾರತದ ರಾಜಕೀಯ ವಲಯದಲ್ಲಿ ಒಂದು ದೊಡ್ಡ ಚರ್ಚೆನೇ ಹುಟ್ಟಾಕ್ಬಿಟ್ರು ಅವರು.
ನಮಸ್ಕಾರ. ಟ್ರಂಪ್ ಅವರ ಒಂದು ಮಧ್ಯಸ್ಥಿಕೆ ಒಂದು ರೀತಿ ಭಾರತದ ಒಂದು ವಿದೇಶಾಂಗ ನೀತಿಯಲ್ಲಿ ಹಸ್ತಕ್ಷೇಪ ಅಂತನ್ನುವ ಒಂದು ರೀತಿಯಲ್ಲಿ ಹೇಳಲಾಗ್ತಾ ಇದೆ. ಯಾಕೆ ಅಂತಂತಂದರೆ, ಕಳೆದ ಹಲವಾರು ವರ್ಷಗಳಿಂದ ನಮ್ಮ ಒಂದು ಭಾರತದ ವಿದೇಶಾಂಗ ನೀತಿಯಲ್ಲಿ ಸಮಗ್ರವಾದಂಥ ಒಂದು ಬದಲಾವಣೆ ಆದದ್ದನ್ನು ನಾವು ನೋಡ್ತಾ ಇದ್ದೀವಿ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಪೆಹಲ್ಗಾಮ್ ಒಂದು ದಾಳಿಯ ನಂತರ ಏನು ಆಪರೇಷನ್ ಸಿಂಧೂರು ಅಂತನ್ನುವ ಒಂದು ಹೆಸರಿನಲ್ಲಿ ಭಾರತದ ಒಂದು ಸೈನಿಕರು ಪಾಕಿಸ್ತಾನದ ವಿವಿಧ ಸ್ಥಳಗಳ ಮೇಲೆ ಆಕ್ರಮಣ ಮಾಡಿದರು. ಭಾರತದ ಸೈನಿಕರ ಒಂದು ಆಕ್ರಮಣದಿಂದ ಒಳ್ಳೆಯ ಒಂದು ಪರಿಣಾಮ ಬೀರ್ತಾ ಇತ್ತು. ಇನ್ನೂ ಹೆಚ್ಚಿನ ಒಂದು ಹಾನಿ, ಪಾಕಿಸ್ತಾನಕ್ಕೆ ಇನ್ನೂ ಹೆಚ್ಚಿನ ಹಾನಿ ಆಗುವಂಥ ಒಂದು ಪರಿಸ್ಥಿತಿ ಇತ್ತು. ಇಂಥ ಒಂದು ಪರಿಸ್ಥಿತಿಯಲ್ಲಿ ಅಮೇರಿಕಾದ ಒಂದು ಹಸ್ತಕ್ಷೇಪದಿಂದ ಯುದ್ಧ ವಿರಾಮಕ್ಕೆ ಒಂದು ದಾರಿ ಮಾಡಿಕೊಡಲಾಯಿತು. ಇದನ್ನು ಎಲ್ಲೋ ಒಂದು ಕಡೆ ಭಾರತದ ವಿದೇಶಾಂಗ ನೀತಿಯ ಮೇಲೆ ಅಮೇರಿಕಾದ ಒಂದು ಪರಿಣಾಮ ಬೀರ್ತಾ ಇದೆ ಅಂತನ್ನುವ ಒಂದು ವಾದ ಅಂತೂ ಕೇಳಿ ಬರ್ತಾ ಇದೆ.
ಎಸ್,
ಇದು ಅಷ್ಟು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತ ಅನಿಸ್ತಾ ಇದೆ.
ಡೆಫಿನೆಟ್ಲಿ ಒಳ್ಳೆ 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 ಬೆಳವಣಿಗೆ ಅಲ್ಲ. ಜಾನಕಿರಾಮ್ ನಿವೃತ್ತ ಗ್ರೂಪ್ ಕ್ಯಾಪ್ಟನ್ ಕರೆ ಕಟ್ಟಾಗಿದೆ. ನಂಜಪ್ಪ ಸರ್, ಪೊಲಿಟಿಕಲ್ ಏಮ್ ಈಡೇರುತ್ತೋ ಇಲ್ಲೋ? ಫಸ್ಟ್ ಆಫ್ ಆಲ್ ದೇಶದ ಜನರಿಗೆ ಪೊಲಿಟಿಕಲ್ ಏಮ್ ಈ ಕಾರ್ಯಾಚರಣೆಯದ್ದು ಏನು ಅನ್ನುವ ಕ್ಲಾರಿಟಿ ಇರಬೇಕಾಗಿತ್ತು. ಅಂದರೆ ಅಫ್ಕೋರ್ಸ್ ಅತ್ಯುತ್ಸಾಹಿಗಳ ಚರ್ಚೆಯನ್ನು ಮಾಡೋದಕ್ಕೆ ಶುರು ಮಾಡಿದ್ರು. ಪಾಕಿಸ್ತಾನವನ್ನು ಮೂರು ಭಾಗಗಳಾಗಿ ಒಡೆಯುವುದೇ ಈ ಯುದ್ಧದ ಉದ್ದೇಶ, ಪಾಕ್ ಆಕ್ಯುಪೈಡ್ ಕಾಶ್ಮೀರವನ್ನು ವಾಪಸ್ ಪಡೆಯೋದೇ ಈ ಯುದ್ಧದ ಉದ್ದೇಶ, ಈ ರೀತಿಯಾದ ಚರ್ಚೆಗಳು ಶುರುವಾದವು. ಹಂಗೊಂದು ವೇಳೆ ಆಗಬೇಕಾಗಿತ್ತು ಅಂದರೆ ಬೇಸಿಕಲಿ ನಾವು ದೇಶದಲ್ಲಿ ಆರ್ಮಿ ಮೊಬಿಲೈಸೇಷನ್ನು ನೋಡಬೇಕಾಗಿತ್ತು. You have to explain it. Political aim ಏನಾಗಿತ್ತು ಇದ್ರದ್ದು?
ಈ ಟೈಮಲ್ಲಿ ನನಗಾಗ್ತದೆ ಪೊಲಿಟಿಕಲ್ ಏಮ್ ವಾಸ್ ಲಿಮಿಟೆಡ್, ಅವರಿಗೆ ಒಂದು ಪಾಠ ಕಲಿಸ್ಬೇಕು ಅಂತ ಅಷ್ಟೇ.
ಹಾಂ, ಎಸ್,
ಉಗ್ರಗಾಮಿಗಳು ಮೋದಿಯವರು ಹೇಳಿದ್ದಾರೆ ಅದೇ ವಿಷಯ, ನಾವು ಉಗ್ರಗಾಮಿಗಳನ್ನು ಅವರಿಗೆ ಸಪೋರ್ಟ್ ಮಾಡೋನ್ನು ಅದರೊಳಗೆ ನುಗ್ಗಿ ನಾವು ಹೊಡಿತೇವೆ ಅಂತ. ಓಕೆ, ಅಷ್ಟೇ ನಮ್ಮದು ಲಿಮಿಟೆಡ್ ಏಮ್ ನನಗಾಗ್ತದೆ. ಇದು ನಾನು ಫಸ್ಟು ಇದರಲ್ಲಿ ಹೇಳಿದೆ, ಉಗ್ರಗಾಮಿಗಳನ್ನು ಕ್ಯಾಂಪ್ಗಳನ್ನು ಒಳಗೋಗಿ ಹೊಡೆದ ಟೈಮಲ್ಲಿ ಅವರು ರೆಸ್ಪಾಂಡ್ ಮಾಡೋದೋಗಿದ್ರೆ ಅಲ್ಲಿ ನಾವು ನಿಲ್ಲಿಸ್ತಿದ್ವು.
ಮುಗಿದೋಗಿತ್ತು. ಹೌದು.
ನಮ್ಮದು ಅಷ್ಟೇ ಕ್ಯಾಂಪ್ ಇತ್ತು. ಆದರೆ ನಾವು ನಮ್ಮದು ಇನಿಷಿಯೇಟಿವ್ ನಮ್ಮ ಕೈಯಲ್ಲಿದೆ, ಇಂಡಿಯಾದ ಕೈಯಲ್ಲಿದೆ.
ಹ್ಞೂ
ಅಫೆನ್ಸಿವ್ ನಾವು ತಗೊಂಡಿದ್ದಿಲ್ಲ ಆ ಥರ ಆ ಟೈಪ್ ನಾವು ಉಗ್ರಗಾಮಿಗಳ ಕ್ಯಾಂಪನ್ನು ಹೊಡೆದಾದ ಮೇಲೆ ಅವರು ರೆಸ್ಪಾಂಡ್ ಮಾಡಿದರು.
ಹ್ಞೂ
ನಾವು ಅವರ ಏರ್ ಬೇಸ್ಗಳು ಮತ್ತು ಡೀಪ್ ಟಾರ್ಗೆಟ್ ಮೇಲೆ ನಾವು ಅಟ್ಯಾಕ್ ಮಾಡಿದ್ದು ಸಕ್ಸಸ್ ಆಯಿತು. ಆ ಟೈಮಲ್ಲಿ ಮೋಸ್ಟ್ ಲೈಕ್ಲಿ ಪಾಕಿಸ್ತಾನದವರು ಅಮೆರಿಕ ಅವರನ್ನು ಕಾಂಟ್ಯಾಕ್ಟ್ ಮಾಡಿ ರಿಕ್ವೆಸ್ಟ್ ಮಾಡಿರ್ಬೋದು. ಜೊತೆಯಲ್ಲೇ ಅವರು ಅದಲ್ಲದೆ ಇಂಟೆಲಿಜೆನ್ಸ್ ಏಜೆನ್ಸಿಗಳಿಗೆ ಎಲ್ಲ ಇಂಟರ್ನ್ಯಾಷನಲ್ ಇಂಟೆಲಿಜೆನ್ಸ್ ಏಜೆನ್ಸಿಗಳಿಗೆ ಗೊತ್ತಾಗಿರುತ್ತೆ ಏನೋ ಮಾಡ್ತಿದ್ದೇವೆ ಅಂತ.
ಅಲ್ಲ, ಅಮೆರಿಕ ಟಚ್ನಲ್ಲಿ ಇದ್ದರು, ನಿರಂತರವಾಗಿ ಮಾತುಕತೆ ಮಾಡ್ತಾಯಿದ್ರು.
ಆದರೆ ನಾವು ಅಫೆನ್ಸಿವ್ ಮತ್ತು ನಂದು ಒಂದು ಮಿಲಿಟ್ರಿ ಏಮ್ ಇದೆಯಲ್ಲ, ಮಿಲಿಟ್ರಿ ಅಬ್ಜೆಕ್ಟಿವ್ ಏನಿದೆ ಅದು ಸೀಕ್ರೆಟ್ ಆಗಿರುತ್ತೆ. ಯಾರು ಹೇಳಿದ್ರು ನಾವು ಎಲ್ಲಿ ಹೊಡಿತೀವಿ ಅಲ್ಲಿವರೆಗೆ ಹೊಡಿತೀವಿ ಅಂತ ಅದು ಹೇಳೋದಿಲ್ಲ.
ಎಸ್, ಕರೆಕ್ಟ್ ಕರೆಕ್ಟ್. ಹ್ಞೂ
ಆದರೆ ಪಾಕಿಸ್ತಾನದವರು ಕಾಂಟ್ಯಾಕ್ಟ್ ಇರ್ಬೋದು, ಅದನ್ನು ನಾವು ಎಗ್ರಿಮೆಂಟ್ ಮಾಡುವ, ನಮ್ಮದು ಲಾಸ್ ಆಗ್ತಾಯಿದೆ ಅದು.
ಹ್ಞೂ
ಅದೇ ಜೊತೆಯಲ್ಲಿ ಅವರು ಅಮೆರಿಕದ ಮೇಲೆ ರಿಕ್ವೆಸ್ಟ್ ಮಾಡಿರ್ಬೋದು. ಅದಲ್ಲದೆ ಅವರ DGMO, ಪಾಕಿಸ್ತಾನದ DGMO ನಮ್ಮ DGM ಅವ್ರ ಜೊತೆಲಿ ಮಾತಾಡಿದ್ದಾರೆ, ರಿಕ್ವೆಸ್ಟ್ ಮಾಡಿದ್ದಾರೆ, ಈಗ ಇದು ಕ್ಲೋಸ್ ಮಾಡುವ ಅಂತ ನಾವು ಆ ಥರ ಲೆವೆಲಲ್ಲಿ ಆ ಟೈಮಲ್ಲಿ ಯಾಕೆ ಅಮೆರಿಕನ್ ಪ್ರೆಸಿಡೆಂಟ್ ಈ ಥರ ಹೇಳಿದ್ದಾರೆ?
ಹ್ಞೂ
ಅದರಲ್ಲಿ ಒಂದು ಸ್ಪೆಷಲಿ
ಅಲ್ಲ, ಯಾಕೆ ಅನ್ನೋದು ಕ್ಲಾರಿಟಿ ಸರ್, ಕ್ರೆಡಿಟ್ ತಗೊಳ್ಳೋದಷ್ಟೇ, ಕ್ರೆಡಿಟ್.
ಉಗ್ರಗಾಮಿಗಳನ್ನ ಟ್ರೈನ್ ಮಾಡಿ ಕಳಿಸೋದು ಪಾಕಿಸ್ತಾನದಿಂದ.
ಹ್ಞೂ ಅದು ಅಮೆರಿಕಕ್ಕೆ ಗೊತ್ತಿಲ್ಲದೆ ಇರುವ ವಿಷಯ ಏನಲ್ಲ.
ಅದರ ಮೇಲೆ ಅಮೆರಿಕ ಗೊತ್ತಿದೆ ಅದು. ಅದೇ ಅಮೆರಿಕ ಇದನ್ನು ಪಾಕಿಸ್ತಾನ ಮತ್ತು ಇಂಡಿಯನ್ನು ಹೈಫನೇಟ್ ಮಾಡಿದ್ದಾರೆ, ಎರಡು ಈಕ್ವಲ್ ಮಾಡಿದ್ದಾರೆ.
ಹೌದು. ಹ್ಞೂ ಹೌದು.
ಅವರು ವೀಕ್ ಕಂಟ್ರಿ, ನಾವು ಸೌತ್ ಏಷ್ಯಾದಲ್ಲಿ ದೊಡ್ಡ ಕಂಟ್ರಿ, ಎಕನಾಮಿಕಲಿ ಡೆವಲಪ್ಮೆಂಟ್ ಇದೆ, ಟೆಕ್ನಾಲಜಿಕಲಿ ಡೆವಲಪ್ಮೆಂಟ್ ಇದೆ, ಡೆಮೋಕ್ರಸಿ ಇದೆ ನಮ್ಮಲ್ಲಿ, ಪ್ರಾಪರ್ ಡೆಮೋಕ್ರಸಿ ಇದೆ. ಅಲ್ಲಿ ಪಾಕಿಸ್ತಾನದ ಡೆಮೋಕ್ರಸಿ, ಆದರೆ ಪ್ರಾಪರ್ ಡೆಮೋಕ್ರಸಿ ನಮ್ಮಲ್ಲಿದೆ.
ಅಲ್ಲ, ಹೌದು ಹೌದು.
ಈ ಟೈಮಲ್ಲಿ ಯಾಕೆ ಹಾಗೆ ಹೈಫನೇಟ್ ಮಾಡಿದರು ಮಾತಾಡಿದರು ಅವರಿಗೆ ನನಗೆ ಆಗ್ತದೆ ಬರೀ ಅವರ ಪರ್ಸನಾಲಿಟಿ, ಪರ್ಸನಲ್ ಗೇನಿಗೆ ಮಾತ್ರ ಆ ಥರ ಮಾಡಿರ್ಬೋದು, ಕಾಂಟ್ಯಾಕ್ಟಲ್ಲಿ ಇದ್ದಿರ್ಬೋದು. ಪಾಕಿಸ್ತಾನ ಅವರನ್ನು ಕಾಂಟ್ಯಾಕ್ಟ್ ಮಾಡಿದಾಗ ಅವರು ನಮ್ಮ ಜೊತೆ ಲೀಡರ್ಶಿಪ್
ಡೊನಾಲ್ಡ್ ಟ್ರಂಪ್ ಆರಂಭದಿಂದಲೂ ಅವರು ಮೊದಲನೇ ಟರ್ಮನ್ನು ನೋಡಿದ್ದೀವಿ, ರಾಜಕೀಯ ಶಿಷ್ಟಾಚಾರದ ಯಾವ ನಿಯಮಗಳು ನನಗೆ ಅನ್ವಯಿಸೋದಿಲ್ಲ ಅನ್ನೋ ಥರ ಇದ್ದಾರೆ ಅವರು.
ಯಾಕೆ ಮಾಡಿದ್ದಾರೆ ಅದೇ ನಮಗೆ ಸ್ವಲ್ಪ ಅದು ಅಮೆರಿಕಾದ ಮಾಡಿದಾಗ ನಮ್ಮದು ಮೋದಿಯವರು ಮತ್ತು ಫಾರಿನ್ ಮಿನಿಸ್ಟರ್ ಅವರು ಹೇಳಲಿಲ್ಲ ಏನು ಅದರ ವಿಷಯ.
ಹ್ಞೂ
ಅವರ ಮಾತಾಡುವಾಗ ದೇಶಕ್ಕೆ ಅಡ್ರೆಸ್ ಮಾಡಿದ್ರಲ್ಲ ಅವರು, ನಾವು ಅಮೆರಿಕ ಇಂಟ್ರೆಸ್ಟ್ ಮಾಡಿದರು, ನಾವು ಇದು ಮ್ಯೂಚುವಲ್ ಬೈಲ್ಯಾಟ್ರಲ್ ಅಂತ ನಾವು ಹೇಳ್ತಾ ಇದ್ದೇವೆ.
ಎಸ್,
ಆದರೆ ಅವರು ಹೇಳಿದ್ದಾರೆ, ಏನು ಮಾಡಲಿಕ್ಕಾಗಲ್ಲ, ಸುಮ್ಮನೆ ಇಗ್ನೋರ್ ಮಾಡೋದೇ ಒಳ್ಳೆಯದು ಅಂತ ನನಗೆ ಆಗ್ತದೆ. ಹಾಂ,
ನೀವು ಅಂತೀರಿ ಸರ್, ರಾಜಕಾರಣ ಒಂದಿದೆ ಇಲ್ಲಿ,
ಅಲ್ಲ, ಸುಮ್ಮನೆ ಯಾಕೆ ಅವ್ರು ಮಾತಾಡ್ತಾರೆ, ನಾವು ಯಾಕೆ ಅದಕ್ಕಾಕೆ ಇಂಪಾರ್ಟೆನ್ಸ್ ಕೊಡೋದು?
ಭಾರತದಲ್ಲಿ ರಾಜಕಾರಣವೂ ಒಂದಿದೆ. ಹ್ಞೂ
ನಾವು ಮಾಡೋ ಕೆಲಸ ಮಾಡಿದ್ದೇವೆ, ನಮ್ಮ ಪೊಲಿಟಿಕಲ್ ಏಮ್ ನಾವು ಅಚೀವ್ ಮಾಡಿದ್ದೇವೆ, ಅವರಿಗೆ ಬುದ್ಧಿ ಕಲಿಸಬೇಕು, ಬುದ್ಧಿ ಕಲಿಸಿದ್ದೇವೆ.
ಎಸ್.
ಅದು ಮಧ್ಯದಲ್ಲಿದ್ದರೆ ಯಾರಾದರೂ ಮಾತಾಡಿದರೆ ಯಾಕೆ ನಮಗೆ ಅದರ ವಿಷಯ ಅನ್ನೆಸರಿ ಅವ್ರನ್ನ ಅದಕ್ಕೆ ಮಧ್ಯದಲ್ಲಿ ಕರೆಯೋದು, ಸುಮ್ಮನೆ ಇರೋದು ಬೆಟ್ರು ಅಂತ ನನಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.